ಇವತ್ತು ನಾವು ಸಿದ್ದಾಪುರದ ಮಾವಳ್ಳಿ ಲೊಕಾಲಿಟಿಗೆ ಸೇರುವಂತಹ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿದ್ದೀವಿ. ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಕುಬ್ರ ಅಂತ.
ಮೆಹರುನಿಸಾ.
ಮುಬೀನಾ.
ಸೈಯದ್ ರಿಜ್ವಾನ.
ಚಾನ್ಮಾ.
ಫರ್ಜಾನ.
ನಿಮಗೆ ಪಿಂಚಣಿ ಹಣ ಎಲ್ಲ ಬರ್ತಾ ಇದೆಯಾ?
ಬರ್ತಾ ಇತ್ತು, ಇವಾಗ ನಿಂತ್ಕೊಂಡಿದ್ದೆ.
ಎಲೆಕ್ಷನ್ ಇರುವಾಗ ಬರ್ತಾರೆ.
ಸಮಸ್ಯೆ ಏನಿದೆ ಅಂತಾನು ಕೇಳಲ್ಲ ಅವರು.
ಅತ್ತೆಗೂ ಬರ್ತಾ ಇಲ್ಲ, ಸೊಸೆಗೂ ಬರ್ತಾ ಇಲ್ಲ.
ಎಲ್ಲರನ್ನು ಯಾಮಾರ್ಸ್ಕೊಂಡು ಹೋಗ್ತಿದ್ದಾರೆ Uday B Garudachar MLA ಆಗಿ ಪ್ರತಿನಿಧಿಸುವ ಈ ಕ್ಷೇತ್ರದಲ್ಲಿ
ಅಷ್ಟೇ.
22 ಇಳಿ ಕೋಳಿ ಸತ್ತೋಗ್ತಾ ಇದೆ, ಅದ್ರಲ್ಲಿ ಬಿದ್ದಿ ಆ ನೀರೇ ನಮ್ಗೆ ಬರ್ತಾ ಇರೋದು ಕುಡಿಯೋಕೆ.
ನಮಸ್ಕಾರ, ನೀವು ನೋಡ್ತಿದ್ದೀರಾ republic kannada, ನಾನು ashwa divith. Yen nim problemu, ಏನ್ರಿ ನಿಮ್ ಪ್ರಾಬ್ಲಮ್ ಅಂತ ಕೇಳಿಕೊಂಡು ಬೆಂಗಳೂರಿನ ಗಲ್ಲಿ ಗಲ್ಲಿ ಏರಿಯಾ ಏರಿಯಾಗೂ ಕೂಡ republic kannada ನುಗ್ತಾ ಇದೆ. ಗಮನಿಸ್ತಾ ಇದ್ದೀರಲ್ಲ, ಕಸದ ಒಳಗಡೆಯೇ ಈ ರೀತಿಯಾದಂತ ಜಾಗದಲ್ಲಿ ಜನ ಬದುಕ್ತಾ ಇದ್ದಾರೆ. ಇವತ್ತು ನಾವು ಸಿದ್ದಾಪುರದ ಮಾವಳ್ಳಿ ಲೊಕಾಲಿಟಿಗೆ ಸೇರುವಂತಹ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿದ್ದೀವಿ. ಉದಯ್ ಬಿ ಗರುಡಾಚಾರ್ ಇಲ್ಲಿನ MLA ಇರ್ತಾರೆ. ಏನ್ ಮಾಡ್ತಾ ಇದ್ದೀರಾ ನೀವು, ಏನ್ ಹೇಳ್ತಾರೆ ಜನ, ಎಲ್ಲವನ್ನು ಕೇಳೋಣ ಬನ್ನಿ. ನಮಸ್ಕಾರ ಸರ್, ಏನ್ ಸರ್ ಇದು ನಿಮ್ಮ ಏರಿಯಾ? ಇದೇನು ಬ್ರ್ಯಾಂಡ್ ಬೆಂಗಳೂರಾ ಅಥವಾ ಯಾವ ಬೆಂಗಳೂರು ಇದು?
ಇದು ಬಾಂಬೆ ಕ್ವಾರ್ಟರ್ಸ್ ಅಂತ.
ಏನ್ ನಿಮ್ಮ ಹೆಸರು?
ಶರೀಫ್ ಅಂತ.
ಶರೀಫ್ ಅವರೇ, ಏನ್ರಿ ಇದು ಕತೆ?
ಸರ್, ಇಲ್ಲಿ ಇವಾಗಿಂದಲ್ಲ ಸರ್, ಬಹಳ ವರ್ಷದಿಂದ ಕುಡಿಯೋ ನೀರು ತುಂಬ ಒಂದು ಸಮಯ ಒಂದು ಅವರ್ ಕೆಳಗಡೆ ಬಿಡಬೇಕು, ಅಷ್ಟೊಂದು ಗಲೀಜು ನೀರು ಬರುತ್ತೆ, ಮೋರಿ ಚೇಂಬರ್ ನೀರು. ನಾವು ಅಧಿಕಾರಿಗಳಿಗೆ ಹೇಳಿದ್ದೀವಿ, ಕಂಪ್ಲೇಂಟ್ಗಳು ಮಾಡಿದ್ದೀವಿ, ಅವ್ರು ಮಾಡ್ತೀನಿ ಅಂತಲೇ ಹೇಳ್ತಾರೆ, ಅವ್ರು ಮಾಡೋ ಕೆಲಸನೇ ಮಾಡ್ತಾರೆ. ಸುಮಾರು 1 ಅವರು ಸೇಮ್ ಬ್ಲಾಕ್ ಕಪ್ಪುಗೆ ಬರುತ್ತೆ, 1 ಅವರ್ ಬಿಟ್ಟೆ ಆಮೇಲೆ ಹಿಡಿಬೇಕು, ಅದು ವಾಸನೆ ಬರುತ್ತೆ. ಇಲ್ಲಿ ಕಾಯಿಲೆಗಳು ಮಕ್ಕಳು.
ಚೇಂಬರ್ ನೀರೆಲ್ಲ ಮಿಕ್ಸ್ ಆಗಿ ಬರುತ್ತಾ?
ಹಾಂ ಸರ್, ಹಾಂ ಸರ್, ಖಂಡಿತವಾಗಿ 1 ಅವರ್ ಕರೆಕ್ಟಾಗಿ 1 ಅವರ್. ಒಂದು ಈಗಲ್ಲ, ಸುಮಾರು ಒಂದು 4-5 ವರ್ಷದಿಂದ ಬರ್ತಿದೆ. ಹೇಳಿ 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 ನಾವೇ ಬೇಜಾರಾಗಿ ನಾವೇ ಬಿಟ್ಬಿಟ್ಟಿದ್ದೀವಿ.
ಹೌದಾ?
ಇದು ಮಕ್ಕಳೆಲ್ಲ ಓಡಾಡ್ತಿಲ್ಲಿ, ಜಲ್ದಿ ಜಾಸ್ತಿ ಮಕ್ಕಳೇ ಇರೋದು.
ಮಕ್ಕಳಿದ್ದಾರೆ. ಹಾ,
ಆ ಮೋರಿ ನೋಡಿ, ಅದು ಕಸ ಐತಿ ಅಂದ್ರೆ ಕಸ ಎತ್ತವ್ರು ಇರಲ್ಲ, ಹೇಳೋರು ಇರಲ್ಲ.
MLA ಯಾರು?
ಇಲ್ಲಿ ಗರುಡಾಚಾರಿ ಅವರು.
ಏನ್ ಹೇಳಿಲ್ವಾ, ಕೇಳಿಲ್ವಾ ನೀವು?
ಅಲ್ಲ, ಅವ್ರಿಗೆ ಅವ್ರವ್ರಿಗೂ ನಾವು ಹೋಗಲಿಲ್ಲ ಅಂತ ಹೇಳಿದ್ರೆ ಅವ್ರವ್ರು ಬರ್ತಾರೆ, ಒಂದೊಂದು ರೌಂಡ್ಸ್ ಬರ್ತಾರೆ. BBMP ಅವ್ರಿಗೆ ಹೇಳಿದ್ದೀವಿ, ಕೆಲಸ ಮಾಡ್ತಾರಲ್ಲ ಅವ್ರಿಗೆಲ್ಲ ಹೇಳಿದ್ವಿ, ಮಾಡ್ತೀನಿ ಅಂತಲೇ ಹೇಳ್ತಾರೆ. ಅವ್ರಿಗೂ ನಾವು ಹೇಳಿದ್ವಿ, MLA ಅವ್ರಿಗೆ ಹೋಗಿ ಹೇಳ್ತೀವಿ ಅಂತ ಹೇಳಿದ್ವಿ, ಕಿವಿಗೆ ಹಾಕೊಳ್ಳಲ್ಲ.
ಹಾಕೊಳ್ಳಲ್ಲ, ಏನು ಕೆಲಸ ಆಗ್ಲಿಲ್ಲ ಒಟ್ನಲ್ಲಿ.
ಇಲ್ಲ ಸರ್, ಆಗಲಿಲ್ಲ.
ಸರಿ ಬನ್ನಿ, ಹಾಗಾದ್ರೆ ನಿಮ್ಮ ಏರಿಯಾ ನೋಡೋಣ. ಹಾಗಾದ್ರೆ
ಗರುಡಾಚಾರಿ ಅಂತ ಹೇಳಿದ್ರೆ ಬಂದಿದ್ದೇ ಇಲ್ಲ ಅವರು ಇವಾಗವರೆಗೂ. ಗೆದ್ದಿದ ಮೇಲೆ ಹೋದ ಸತಿನೂ ಗೆದ್ದಿದ್ದಾರೆ, ಈ ಸತಿ ಗೆದ್ದಿದ್ದಾರೆ. ಏರಿಯಾದಲ್ಲಿ ಬಂದು ಏನು ಸಮಸ್ಯೆ ಇದೆ, ಯಾರು ಬಡವ್ರದ್ದು ಏನು ಕಷ್ಟ ಇದೆ ಇನ್ನೂವರೆಗೆ ಕೇಳಿಲ್ಲ. ಬಂದರೆ ತಾನೇ ಗೊತ್ತಾಗೋದು ಅವ್ರಿಗೆ.
ಈಗ ವಾರ್ಡ್ ಮೆಂಬರ್ ವಾರ್ಡ್ ಇದಂತೂ ಚುನಾವಣೆ ಅಂತೂ ಆಗಿಲ್ಲ, ನಾವು ಅದನ್ನ ಕೇಳಕ್ಕೂ ಬರಲ್ಲ. BBMP ಚುನಾವಣೆನೇ ಈಗ ಅದಕ್ಕೆ ಅರ್ಥವೇ ಇಲ್ದಂಗೆ ಆಗೋಗಿದೆ. ಬಟ್ ಇರ್ಲಿ, ನಿಮ್ಮ ಏರಿಯಾ ತೋರಿಸ್ತೀರಾ ಈಗ ನಮ್ಗೆ? ಬನ್ನಿ ಹಾಗಾದ್ರೆ ಹೋಗೋಣ, ಎಲ್ಲರನ್ನೂ ಮಾತಾಡಿಸುವಂತ ಪ್ರಯತ್ನವನ್ನು ಮಾಡ್ತೀನಿ.
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಕುಬ್ರ ಅಂತ.
ಹೇಳಿ ಕುಬ್ರಾ ಅವರೇ, ಈ ರೀತಿಯಾದಂಥ ಪರಿಸ್ಥಿತಿಲಿ ನೀವು ಬದುಕ್ತಾ ಇದ್ದೀರಾ, ಈ ಸಮಸ್ಯೆಗೆ ಏನು ಉತ್ತರ ಕೊಡ್ತೀರಾ?
ಇಲ್ಲಿ ಬ್ಯಾಡ್ ವಾಟರ್ ಬರ್ತಾ ಇದೆ, ತುಂಬ ಸ್ಮೆಲ್ಲು, ಚೇಂಬರು, ಮಕ್ಕಳೆಲ್ಲ ಇದ್ದಾರೆ. ಈಗ ತುಂಬ ಪ್ರಾಬ್ಲಮ್ ಇದೆ ವಾಟರ್ದು, ಪ್ಲಸ್ಸು ಚೇಂಬರ್ದು, ಚೇಂಬರ್ ಕನೆಕ್ಷನ್ನು ಫಿಲ್ ಆಗಿದ್ರೇನು ಅದು ಒಂದು ವಾರ ಬಿಟ್ಟು ಕೂಡ ಅದು ಕ್ಲೀನ್ ಮಾಡೋಕ್ಕೆ ಯಾರು ಬರಲ್ಲ. ಕಂಪ್ಲೇಂಟ್ಸ್ ಮಾಡ್ತಾ ಇದ್ರೇ ಮಾತ್ರ ಅವ್ರು ಬಂದು ಆ್ಯಕ್ಷನ್ ತಗೊಳ್ಳೋದು. ಒಂದು ವಾರ ಬಿಟ್ಟು ಅವ್ರು ಕಂಪ್ಲೇಂಟ್ ಬ್ಯಾಕ್ ಬ್ಯಾಕ್ ಮಾಡಿದ್ರೇ ಅವ್ರು ಬಂದು ಅದು ಆ್ಯಕ್ಷನ್ ತಗೊಳ್ಳೋದು.
ಇಲ್ಲ ಅಂದ್ರೆ ಇಲ್ಲ. ನೀವು ಕೇಳಿಲ್ವಾ?
ಅದು ಎಷ್ಟು ಸಲ ಅವ್ರು ಕಂಪ್ಲೇಂಟ್ ಕೊಡ್ತಾರೋ ಅದು ಕಂಪ್ಲೇಂಟ್ ತಗೊಳ್ಳಲ್ಲ ಅವರು.
ಓಟ್ ಹಾಕಕ್ ಬರ್ತಾರಲ್ಲ, ನಮ್ಗೆ ಓಟ್ ಹಾಕಿ ಓಟ್ ಹಾಕಿ ಅಂತ ಕೇಳ್ಕೊಂಡ್ ಬರ್ತಾರಲ್ಲ, ಅವಾಗ ನೀವೇನು ಹೇಳಿಲ್ವಾ?
ಅವಾಗ ಏನು ಹೇಳೋಕ್ಕಾಗುತ್ತೆ ಅಷ್ಟೇ, ಅವ್ರು ಓಟ್ ಕೇಳ್ತಾರೆ ಅಷ್ಟೇ. ಕೇಳಿಬಿಟ್ರು ಇಟ್ಬಿಟ್ರೆ ಏನು ಸಮಸ್ಯೆ ಏನಿದೆ ಅಂತಲೂ ಕೇಳಲ್ಲ ಅವರು.
ಓಕೆ, ಇದೆಲ್ಲ ಈಗ ಗ್ಯಾರಂಟಿ ಹಣಗಳೆಲ್ಲ ಬರ್ತಾ ಇದೆಯಾ? ಎಲ್ಲ ಯೋಜನೆಗಳೆಲ್ಲ ತಲುಪ್ತಾ ಇದೆಯಾ? ನಿಮ್ಮನ್ನ ಬಂದು ಮುಟ್ತಾ ಇದೆಯಾ ಇಲ್ವಾ?
ಬರ್ತಾ ಇತ್ತು, ಈಗ ಏನೋ ಸ್ಟಾಪ್ ಆಗಿದೆ.
ಸ್ಟಾಪ್ ಆಗ್ಬಿಟ್ಟಿದೆ. ಎಷ್ಟು ತಿಂಗಳಾಗಿದೆಯೋ?
2 ತಿಂಗಳಾಗ್ತಾ ಇದೆ.
ಬಿಡಿ, ಹೋಗ್ಲಿ, ಆಯ್ತು. ಅಮ್ಮ ನಮಸ್ತೆ, ಏನ್ ನಿಮ್ಮ ಹೆಸರು?
ಮೆಹರುನಿಸಾ.
ಹೇಳಿ ಮತ್ತೆ, ನಿಮ್ ಊರಿಗೆ ಬಂದೀವಿ, ನಿಮ್ಮ ಏರಿಯಾಗೆ ಬಂದಿದೀವಿ.
ಅದೇ ಆ ಮಗು ಹೇಳ್ತಾರ, ನಮ್ಮ ಮಗುನೇ ಅದು. ಸರಿಗೆ ಹೇಳಿದ್ದು.
ಸರಿಯಾಗಿದೆ ಹೇಳಿದ್ದು.
ಅದಕ್ಕೆ ಹೇಳಿದ್ದು.
ನಿಮಗೆ ಪಿಂಚಣಿ ಹಣ ಎಲ್ಲ ಬರ್ತಾ ಇದೆಯಾ?
ಪಿಂಚಿನು ಬರ್ತಾ ಇತ್ತು, ಇವಾಗ ನಿಂತ್ಕೊಂಡಿದ್ದೆ.
ಯಾಕೆ ನೀವು ಕೇಳಲಿಲ್ವಾ ಹೋಗಿ?
ಹೋಗ್ಬೇಕು ಸರ್, ಈ ಮಳೆಗೆ ಹೋಗ್ಲಿಲ್ಲ.
ಮಳೆಗೆ ಹೋಗ್ಲಿಲ್ಲ. ಮಳೆ ಬಂದ್ರೆ ಎಲ್ಲ ಹೆಂಗೆ ಇಲ್ಲಿ ಪರಿಸ್ಥಿತಿ?
ಓ ದೇವರು ಶಾನೆ ಇದೈತೆ, ಇದ್ ಕಡೆನಾರು ಅಷ್ಟು ಚೆನ್ನಾಗೈತೆ, ಊರ್ಗೆ ಹೋಗ್ಬೇಕಾಗುತ್ತೆ, ಹಳ ಬರ್ತದೆ ನಮಗೆ ನೋಡಿ. ಏನು ಮಾಡೋದು, ನಮ್ಮ ಕೈಲಿ ಆಗ್ತದ ಏನನ್ನ ಮಾಡೋಕ್ಕೆ?
ಹಂಗೆ
ಇಲ್ಲ,
ಆಗಲ್ಲ. ಸೊ ಹಂಗಾಗಿ ಬಹಳ ಸಮಸ್ಯೆ ಇದೆ ಇಲ್ಲಿ.
ಹ್ಞೂ ಹ್ಞೂ.
ಓಕೆ ಓಕೆ, ಆಯ್ತು. ಓಕೆ ಅಮ್ಮ ನಮಸ್ಕಾರ, ಬನ್ನಿ ಬನ್ನಿ ಬನ್ನಿ. ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಮುಬೀನಾ.
ನಿಮ್ಮ ಏರಿಯಾ ಒಳಗೆ ಬೆಳಕೇ ಬೀಳ್ತಿಲ್ಲ ಅಲ್ವಾ?
ಹೌದು ಸರ್.
ಹೆಂಗ್ ಬದುಕ್ತಿದ್ದೀರಿ ಮತ್ತೆ?
ಏನೋ ಅಡ್ಜಸ್ಟ್ ಮಾಡ್ಕೊಂಡು ಬದುಕಬೇಕಲ್ಲ ಸರ್. ನೀರ್ದು ಪ್ರಾಬ್ಲಮ್ ಜಾಸ್ತಿ, ಚೇಂಬರ್ಗಳದ್ದು ಜಾಸ್ತಿ, ಅದೇ ಸ್ವಲ್ಪ ರಿಕ್ಸ್ ಆಗಿರೋದು.
ಕೇಳ್ಬೇಕಣ್ರಿ ನೀವು, ನಾವು ಬಂದ್ ಕೂಡಲೇ ಎಲ್ಲ ಒಳಕ್ ಹೋಗ್ಬಿಡ್ತೀರಾ?
ಓಕೆ, ಏನೇನ
ಹಂಗೆ ಯಾರಾದ್ರೂ ಬಂದ್ರೆ ಹಂಗೆ ಸೀದಾ ಒಳಕ್ ಹೋಗ್ಬಿಡ್ತೀರಾ?
ಇಲ್ಲ ಸರ್, ಅದಕ್ಕೆ ಬಂದಿದ್ದು ಮಾತಾಡೋಣ ಅಂತ. ಹ್ಞೂ,
ಹೌದಾ, ಮಾತಾಡ್ಬೇಕು ಅಂತ ಬಂದ್ರೆ ಕೇಳಿ ಮತ್ತೆ ಏನ್ ಬೇಕು ಈಗ ನಿಮ್ಮ ಏರಿಯಾಗೆ ಏನೇನ್ ಪ್ರಾಬ್ಲಮ್ ಇದೆ?
ಸ್ವಲ್ಪ ಈ ಮೋರಿದು ಚೇಂಬರ್ಗಳದು ನೀರು, ಚೇಂಬರ್ ನೀರು ಬಂದುಬಿಡ್ತೈತೆ, ಕುಡಿಯೋಕ್ಕೆ ನೀರಿಲ್ಲ, ವಾಸನೆ. ಇವತ್ತು ಹೆಂಗೋ ಅಲ್ಲಿಂದ ಇಲ್ಲೇ ಸ್ವಲ್ಪ ಹಿಡಿದ್ವಿ, ಅದ್ನಾಗ ವಾಸನೆ ನೀರು ಹಂಗಾಗೋಗ್ಬಿಟ್ಟೈತೆ. ಏನು ಮಾಡೋದು,
ಹಂಗಾಗ್ಬಿಟ್ಟಿದೆ. ವಾಸನೆ ನೀರು, ಗಲೀಜ್ ನೀರೆಲ್ಲ ಕುಡಿಯೋ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಏನು ಮಾಡೋದು ಇವಾಗ? ಬದುಕಬೇಕಂದ್ರೆ ಏನೇನೋ ಒಂದು ಮಾಡಬೇಕಲ್ಲ, ಅದಕ್ಕೆ.
ಹಂಗಾಗಿ ಓಕೆ. ಅಮ್ಮ ನಮಸ್ಕಾರ, ಏನ್ ನಿಮ್ಮ ಹೆಸರು?
ಸೈಯದ್ ರಿಜ್ವಾನ.
ಹೇಳಿ ಸೈಯದ್ ರಿಜ್ವಾನ್ ಅವರೇ, ನಿಮ್ಮ MLA ಯಾರು ಅಂತ ಗೊತ್ತಾ?
Garudachari.
ಎಲ್ಲಿ ಬಂದಿದ್ರೆ ಈ ಕಡೆಗೆ?
ಇಲ್ಲ, ಬರಲಿಲ್ಲ.
ಬರಲೇ ಇಲ್ಲ.
ಯಾವಾಗನ ಒಂದ್ಸಲಿ ಬರ್ತಾರೆ, ಅದೇ ಎಲೆಕ್ಷನ್ ಇರುವಾಗ ಬರ್ತಾರೆ, ಒಂದು ದಿನ 2 ದಿನ ಇರುವಾಗ ಬರ್ತಾರೆ, ಆಮೇಲೆ ಯಾರು ಬರೋದಿಲ್ಲ.
ಸರ್ಕಾರದಿಂದ ಯಾವ್ಯಾವ ಹಣ ನಿಮಗೆ ಬರ್ತಾ ಇದೆ ಇಲ್ಲಿವರೆಗೂ?
2,000 ರೂಪಾಯಿ ಬರ್ತಾಯಿತ್ತು, ಅದು ಸ್ಟಾಪ್ ಆಯಿತು ಇವಾಗ.
ಎಷ್ಟು ತಿಂಗಳಾಯ್ತು?
2 ತಿಂಗಳಾಯಿತು.
ಸರಿ, ಪಿಂಚಿನ್ನು
ಪಿಂಚನ್ ಇಲ್ಲ, ಮಾಡಿಸಿಲ್ಲ ನಾವು.
ಆ ಥರ ಏನು ನೀವು ಮಾಡಿಸಿಲ್ವಾ? ಓಕೆ, ಆಯ್ತು. ಎಷ್ಟು ಜನ ಮಕ್ಕಳಿರೋದು?
ನಮ್ಮ ಮನೆಯಲ್ಲಿ 5 ಜನ.
5 ಜನ. ಆರಾಮಾಗಿದ್ದೀರಾ?
ಆರಾಮಾಗಿ ಎಲ್ಲಿದ್ದೀವಿ? ಎಲ್ಲ ಕೊಳೆ, ಅಲ್ಲಿ ಕಚ್ರ, ಗಲೀಜು ಕಚ್ರ ಸೊಳ್ಳೆ, ಗಲೀಜು ಕಚ್ರ ಸೊಳ್ಳೆ, ಮೋರಿ ನೀರು ಎಲ್ಲದರಲ್ಲೂ ನಾವು ಜೀವನ ಮಾಡ್ಕೊಂಡಿದ್ದೀವಿ.
ಹಾ ಹಾ ಸರ್ ನಮಸ್ಕಾರ. ನಿಮ್ಮ ಹತ್ರನು ಮಾತಾಡ್ಸ್ಬೇಕಲ್ಲ ಸರ್, ನಿಮ್ಮ ಮನೆಯವ್ರ ಹತ್ರ ಮಾತಾಡ್ಸ್ಬಿಟ್ರೆ ನಿಮ್ಮ ಹತ್ರ ಮಾತಾಡ್ಸೋದು ಬೇಡವೇ?
ನಾವು ಇಲ್ಲಿರೋರೆಲ್ಲ,
ಏನ್ ನಿಮ್ಮ ಹೆಸರು? ನೀವು ಎಲ್ಲಿರೋರು?
Electronic city.
Electron city. ಓ, ಇಲ್ಲಿ ಬಂದ್ರಲ್ವಾ, ನೋಡಿದ್ರಲ್ವಾ, ಹೆಂಗಿದ್ದೀರಾ, ಏನನ್ಸುತ್ತೆ?
ಅದೇ ಕಸ ಬೇಜಾನ್ ಹಾಕ್ತಾರೆ.
ಹಾ, ನೋಡಿದ್ವಲ್ಲ, ತಗೊಂಡಿದ್ದೀವಿ ವಿಷಲ್.
ಅಲ್ಲಿ ನೋಡಿದ್ರ ಹಿಂದೆ?
ಹಾ
ಕಸ ಬೇಜಾನ್ ಹಾಕ್ತಾರೆ, ಸೊಳ್ಳೆಗಳು ಜಾಸ್ತಿ. ಡೆಂಗು ಬಂದರೆ ಎಲ್ಲ ಹುಷಾರಿದ್ದಿಲ್ಲ ಮೊನ್ನೆ ಎಲ್ಲ.
ಹಾ
ನಮ್ಮ ಅಪ್ಪನೂ ಹುಷಾರಿದ್ದಿಲ್ಲ, ಎಲ್ಲ ಡೆಂಗೂನೇ ಫುಲ್ ವೈರಸ್ ಆಗ್ತೈತೆ.
ಹಾ, ಪೂರ್ತಿ ಹಿಂಸೆ, ಹಿಂಸೆಲಿ ಯಾರು ಬದುಕ್ತಾರೆ ಅಂತೀರಾ?
ಹೌದು.
ಹಾ, ಓಕೆ. ಹಾ, ಓಕೆ, ಹೋಗೋಣ ಹೋಗೋಣ. ನಿಮ್ಮ ಹೆಸರೇನು?
ಮೇರಿ ಅಂತ.
ಮೇರಿ ಅವರೇ, ಹೇಳಿ ಹೆಂಗಿದ್ದೀರಾ ಇಲ್ಲಿ?
ಸರ್ ತುಂಬ ಇದು ಚೇಂಬರು ನೀರು ಬರಲ್ಲ, ಚೇಂಬರ್ ಕ್ಲೀನ್ ಮಾಡಲ್ಲ, ತುಂಬ ಕಷ್ಟ ಆಗ್ತಾಯಿದೆ.
ಹಾ,
ಕುಡಿಯೋಕ್ಕೆ ನೀರು ಕಷ್ಟ ಇಲ್ಲಿ.
ಆಮೇಲೆ
ಆಮೇಲೆ ಅಷ್ಟೇ ಸರ್, ಸೊಳ್ಳೆಗಳು.
ಸೊಳ್ಳೆಗಳು ಐತೆ ಸರ್
ಹಾ
ಹಾಂ,
ಪ್ರಾಬ್ಲಮ್.
ಹಾ, ಅದೇನೆ
ಅದೇ ಸರ್, ಅಷ್ಟೇ. ಕುಡಿಯೋ ನೀರಿಗೆ ಕಷ್ಟ, ನೀರೇ ಬರಲ್ಲ.
ನಿಮ್ಮ ಏರಿಯಾಗೆ ಬ್ಯಾಂಕ್ ಅವ್ರು ಬಂದಿದ್ರು ಲೋನ್ ಕೊಡ್ಸಕ್ಕೆ?
ನಮಗೆ ಯಾವಾಗ ಬರ್ತಾರೆ?
ನಿಮ್ಮ ಏರಿಯಾಗೆ ಬಂದಿದ್ರಲ್ಲ, ಲೋನ್ ಕಟ್ಟೆ ಅರ್ಧ ಜೀವನ ಹಾಳಾಗೋಗುತ್ತೆ.
ಏನಿಲ್ಲ ಸರ್.
ಈಗ ಯಾವ ಗ್ಯಾರಂಟಿ ಯೋಜನೆಗಳೆಲ್ಲ ಸಿಗ್ತಾ ಇದೆಯಾ?
ಹಾಗೆ ಸಿಗ್ತಾಯಿದೆ ಸರ್.
ಸಿಗ್ತಾ ಇದೆಯಾ? ಬರ್ತಾ ಇದೆಯಾ?
ಇವಾಗ ಬರ್ತಾ ಇಲ್ವಲ್ಲ, ಇದಕ್ಕೆ ಮುಂಚೆ ಬರ್ತಾ ಇತ್ತು, ಇವಾಗ ಬರ್ತಾ ಇಲ್ವಲ್ಲ.
ಬರ್ತಾ ಇಲ್ವಾ?
ಹಾ.
ಸರಿ.
ಮೇ ತಿಂಗಳು ಬಂತು, ಜೂನಿಂದ ಬರ್ತಾ ಇಲ್ಲ.
ಹಾ, ಹಂಗೆ ಕೇಳ್ಬೇಕಲ್ವೇ?
ಯಾರು ಕೇಳೋರು ಇಲ್ಲ.
ಯಾರನ್ ಕೇಳೋದು? ಓಟ್ ಹಾಕ್, ನೀವ್ ಯಾರಿಗೆ ಓಟ್ ಹಾಕಿರ ಅವ್ರನ್ನ? ನಾಚಿಕೆ ಅವರಿಗೆ <laughs> ಇರ್ಲಿ. ಹಾ, ನಿಮ್ಮ ಹೆಸರು? ಓ ಬನ್ರಿ, ಬನ್ನಿ ಬನ್ನಿ ಬನ್ನಿ, ಈ ಕಡೆ ಬನ್ನಿ. ಹಾ, ಏನ್ ನಿಮ್ಮ ಹೆಸರು?
ಅಲ್ಲಾಬಕಾಶ್ ಅಂತ.
ಹಾ, ಹೇಳಿ, ಏನ್ ಹೇಳ್ತೀರಾ ಹೇಳಿ ನೋಡಿ.
ಹೇಳಿ ಸರ್. ಏನು ನೀರಿಲ್ಲ, ಚೇಂಬರ್ಗಳು ಈ ಥರ ಪ್ರಾಬ್ಲಮ್ಗಳು ಎಲ್ಲ ಪ್ರಾಬ್ಲಮ್, ವಾಸನೆ ನೀರೇ ಬರ್ತಾಯಿದೆ.
ಯಾರು ರೆಡಿ ಮಾಡ್ಸಿಲ್ವಾ?
ಯಾರು ರೆಡಿ ಮಾಡ್ಸೋರು, ಯಾರು ಬರೋರು ಇಲ್ಲ,
ಯಾರು ನೋಡೋರು ಇಲ್ಲ?
ಯಾರು ನೋಡೋರು ಇಲ್ಲ. ಇದ್ದಾರೆ ಒಬ್ಬರು, ಅವರು ನಮ್ಮ ಅಧ್ಯಕ್ಷರು. ಅವ್ರು ಫೋನ್ ಮಾಡಿದ್ರೆ 10 ಫೋನ್ ಮಾಡಿದ್ರೆ ಒಂದ್ಸಲಿ ಬರ್ತಾರೆ, ಚೇಂಬರ್ಗಳು ಕ್ಲೀನ್ ಮಾಡ್ತಾರೆ.
ಯಾರ್ರೀ ಅದು ನಿಮ್ಮ ಅಧ್ಯಕ್ಷರು?
ಇಲ್ಲೇ ಇದ್ದಾರೆ ನೋಡಿ, ಶರೀಫ್ ಬೈ.
ಹಂಗೆ ಪಾಪ ಅವರೇ ನೋಡ್ಕತ್ತಾರ ನಿನ್ನೆಲ್ಲ.
ಎಲ್ಲ ಎಲ್ಲ ಅವರೇ ನೋಡ್ತಾ ಅನ್ಕೊಳ್ತಾ ಇರೋದು, ಎಲ್ಲರಿಗೂ ಶರೀಫ್ ಬೈನೇ ನೋಡ್ತಾ ಇರೋದು.
ಅದೇ ಊರಿಗೊಬ್ಬ ಹುಲಿ ಇರ್ಬೇಕಲ್ಲ, ಇಲ್ಲ ಅಂತಂದ್ರೆ ಮತ್ತೆ ಪ್ರಾಬ್ಲಮ್ ಆಗ್ಬಿಡುತ್ತೆ. ನಿಮ್ಮ ಹೆಸರು ಹೇಳಿ.
ಇಲ್ಲ ಸರ್, ನಮ್ಮ ಯಜಮಾನ್ರ ಕನ್ನಡ ಮಾತು ಬರಲ್ಲ ನನಗೆ.
ಚೆನ್ನಾಗೆ ಮಾತಾಡ್ತಿದ್ರಲ್ರಿ, ಕನ್ನಡ ಬರಲ್ವಂತೆ. ಬನ್ನಿಲ್ಲಿ. ಏನು ತರ್ರಿ ತರ್ರಿ, 2000 ರೂಪಾಯಿ ಬಂತ?
ಹಾಂ, ಬಂತು ಸರ್.
ಲಾಸ್ಟ್ ತಿಂಗಳು ಬಂತ?
ಈ ತಿಂಗಳೇನು ಹಾಕ್ತಾ ಇದಾರಲ್ಲ.
ಹೌದಾ?
ಹಾಂ, ಬರತ್ತೆ, ಇವಾಗ ಸ್ಟಾರ್ಟ್ ಮಾಡಿದ್ದಾರೆ, ಬರುತ್ತೆ, ನಮಗೆಲ್ಲ ಬರ್ತೈತೆ ಸರ್.
ಮತ್ತಲ್ಲೆಲ್ಲ ಬಂದೇ ಇಲ್ಲ 3-4 ತಿಂಗಳಿಂದ ಅಂದ್ರಲ್ಲ.
ಹಾಂ, ಬೇರೆ ಏನಿಲ್ಲ.
ಬೇರೆ ಅಕ್ಕಿ, ರೇಷನ್ ಅಕ್ಕಿ, ರೇಷನ್ ಅಕ್ಕಿ, ಅಕ್ಕಿ ದುಡ್ಡು
ಹಾಂ, ರೇಷನ್ ಎಲ್ಲ ಕೊಡ್ತಾರೆ, ಕಾಸು ಅಕ್ಕಿ ದುಡ್ಡು ಬೀಳ್ತೈತೆ.
ಬೀಳ್ತಾ ಇದೆ ಎಲ್ಲ. ಈಗ ಈ ಏರಿಯಾದಲ್ಲಿ ಏನಾಗಿದೆ ಸಮಸ್ಯೆ?
ಏನಂದ್ರೆ ನೀರ್ ಕಷ್ಟ, ಇಲ್ಲಿ ನೀರ್ ಬಿಡಲ್ಲ ಸರಿಯಾಗಿ, ಚೇಂಬರ್ ನೀರ್ ತುಂಬ್ಕೊಬಿಡತ್ತೆ, ತುಂಬಾ ಕಷ್ಟ ನಮ್ಗೆ ಇಲ್ಲಿ ನೀರ್ಗೆನೆ. 4 ದಿವಸಕ್ಕೆ ಒಂದ್ಸಲಿ ಬಿಡೋದು ನೀರ್, ಇದೂನು ಬಿಡಲ್ಲ ನೀರ್ ನಮ್ಗೆ, ತುಂಬಾ ಕಷ್ಟ ಐತೆ ನೀರ್ಗೆ.
ನೀರಿಗೂ ಬಿಡಲ್ಲ, ಕಾವೇರಿ ನೀರು ಬರಲ್ಲ.
ನೀರು ಬಿಡಲ್ಲ, ಕಾವೇರಿ ನೀರ್ ಬಿಟ್ರು ಕಲೆಕ್ಷನ್ ಐತೆ ಎಲ್ಲಾ ಕಡೆ.
ಕನೆಕ್ಷನ್ ಇದೆಯಾ?
ಒಂದೊಂದ್ ಮನೆಗೆ ಒಂದೊಂದು ಇದ್ ಕೊಳೆ ಐತೆ. ಒಂದ್ ಮನೆಗ್ ಬಂದ್ರೆ 4 ಮನೆಗ್ ಬರಲ್ಲ ನೀರು, ಸರಿಯಾಗಿ ತಿರ್ಸಲ್ಲ ನೀರು. ಎಷ್ಟ್ ಸಲ ಅಂತ ನಾವು ಫೋನ್ ಮಾಡೋದು, ಬೇಜಾರಾಗ್ಬಿಟ್ಟಿದೆ ನಮ್ಗೂನು. ಕೆಳಗಡೆ ನೋಡಿ, ನೀವು 2ನೇ ಫ್ಲೋರ್ನಲ್ಲಿ ಇರೋದು ನಾವು, ಕೆಳಗಡೆಯಿಂದ ಟ್ಯಾಂಕ್ ನೀರ್ ಬಿಟ್ರೆ ಎತ್ಕೊಂಡು ಹೋಗ್ಬೇಕು ನಾವು. ತುಂಬಾ ಕಷ್ಟ ಐತೆ ನೀರ್ಗೇನೆ ಕಷ್ಟ ಇಲ್ಲಿ.
ಯಾರು ಬಂದು ಕೇಳಲಿಲ್ಲ
ಯಾರು ಬಂದ್ ಕೇಳಲ್ಲ. ಶರೀಫ್ ಅವ್ರಿಗೆ ಹೇಳಿದ್ರೆ ಸ್ವಲ್ಪ ಫೋನ್ ಮಾಡಿದ್ರೆ ಸ್ವಲ್ಪ ಬಿಡ್ತಾರೆ, ಆಮೇಲೆ ನೀರಿಲ್ಲ, ಟ್ಯಾಂಕ್ ನೀರಿಲ್ಲ ಅಂತ ನಿಲ್ಲಿಸ್ಬಿಡ್ತಾರೆ.
ಅಷ್ಟೇ, ಮುಗೀತು. ಓಕೆ, ಬನ್ನಿ ಹಂಗಾರೆ. ಇನ್ನು ಯಾರು? ನಮಸ್ತೆ ಆಂಟಿ, ಏನ್ ನಿಮ್ಮ ಹೆಸರು?
ಪ್ರಮೀಳಾ.
ಎಲ್ಲರ ಹತ್ರನೂ ಕೇಳ್ಕೊಂಡು ಹೋಗ್ಬೇಕು. ಹಾ, ಅವ್ರ ಲೆಕ್ಕ ಬೇರೆ, ನಿಮ್ ಲೆಕ್ಕ ಬೇರೆ.
ಪ್ರಮೀಳಾ.
ಹಾ, ನಿಮಗ್ ಬರ್ತಾ ಇದೆಯಾ?
ಯಾರಿಗೂ ಈ ಕಡೆ ಈ ಬೀದಿಗೆ ನೀರು ಬರ್ತಾ ಇಲ್ಲ ಸರ್.
ಬೀದಿಗೆ ನೀರು ಬರ್ತಾ ಇಲ್ಲ,
ಬೀದಿಗೆ ನೀರು ಬರ್ತಿಲ್ಲ, ನೀರು ಭಾಳ ಕಷ್ಟ ಆಗ್ತಿದೆ. ಮತ್ತೆ ಚೇಂಬರು ಆಗಾಗ ಒಡ್ಕೊಳ್ತಾ ಇರುತ್ತೆ, ಭಾಳ ಕಷ್ಟ ಆಗ್ತಾ ಇದೆ ಈ ಏರಿಯಾನಲ್ಲೇ, ಈ ಬೀದಿನಲ್ಲೇನೆ.
ನಿಮಗೆ ಯಾಕೆ ಈ ಎಲ್ಲಾರು ಬ್ರ್ಯಾಂಡ್ ಬೆಂಗಳೂರು, ಆ ಬೆಂಗಳೂರು, ಈ ಬೆಂಗಳೂರು, ಬೆಂಕಿ ಬಿರುಗಾಳಿ ಅಂತಾರೆ. ಬಟ್ ಬೆಂಗಳೂರು ಒಳಗ್ ಬಂದು ನೋಡಿದಾಗಲೇ ಗೊತ್ತಾಗೋದು ಬೆಂಗಳೂರು ವ್ಯವಸ್ಥೆ ಏನು ಅಂತ ಅಲ್ವಾ?
ಅದ್ರ ಬಂಡವಾಳ ಗೊತ್ತಾಗೋದು. ಹೌದು,
ಅದ್ರ ಒಳಗ್ ಬಂದು ನೋಡಿದಾಗಲೇ ಬೆಂಗಳೂರು ಯಾವ ರೇಂಜ್ಗೆ ಗಬ್ಬೆದ್ ನಾರ್ತಾ ಇದೆ ಅಂತ ಗೊತ್ತಾಗೋದು. ಏನಂತೀರಾ? ಏನ್ ಹೇಳಕ್ ಇಷ್ಟ, ಏನ್ ಕೇಳ್ತೀರಾ ನೀವು ಕೇಳಿ? ಈಗ
ಅದೇ ನಮಗೆ ನೀರು ವ್ಯವಸ್ಥೆ ಬೇಕು, ಚೆನ್ನಾಗಿ ಅನುಕೂಲ ಇರ್ಬೇಕು ಸರ್.
ಮಳೆ ಬಂದ್ರೆ
ಮಳೆ ಬಂದ್ರೆ ಹತ್ ಕಡೆ ಜಾಗ
ಜಾಸ್ತಿ ಆಗ್ಬಿಟ್ಟು ಆ ಕಸಿಂದ ಜಾಸ್ತಿ ತೊಂದರೆ ಆಗ್ಬಿಟ್ಟೈತೆ.
ಆ ಕಸ ಯಾಕೆ ಎತ್ತುತ್ತಿಲ್ಲ ಯಾರು?
ಬಂದು ಎತ್ತಾರೆ, ಅರ್ಧ ಬರ್ಧ ಎತ್ತಾರೆ, ಪೂರ್ತಿ ಎತ್ಕೊಂಡು ಹೋಗಲ್ಲ, ಹಂಗ್ ಮಾಡ್ತಾವ್ರೆ.
ಕಸನ ನೀವೆಲ್ಲ ಎಲ್ಲ ಹಾಕ್ತೀರಾ?
ಅಲ್ಲೇ ಹಾಕ್ತೀರಿ ಸರ್, ಆದ್ರೆ ಅಲ್ಲಿ ಕ್ಲೀನ್ ಮಾಡೋದೇ ಇಲ್ಲ ಅಂತಾರೆ.
ಒಂದ್ ಕಡೆ ನೀವೆಲ್ಲ ಡಂಪ್ ಮಾಡ್ತೀರಾ, ಅಲ್ಲಿಂದ ತಗೊಂಡ್ ಹೋಗ್ಬೇಕು ಅವರು. ಒಂದ್ ಕಡೆ
ಗಾಡಿನ ಹಾಫ್ ಅನ್ ಅವರ್ 1 ಅವರ್ ಬರುತ್ತೆ ಅಷ್ಟೇನೆ, ಅಷ್ಟೇನೆ, ಮತ್ತೆ ಆಮೇಲೆ ಇಲ್ಲ.
ಆಮೇಲೆ ಇಲ್ಲ. ಓಕೆ ಓಕೆ ಓಕೆ, ನೆಕ್ಸ್ಟ್ ಮುಂದೆ ಮಾತನಾಡ್ಸೋಣ. ಸಾಕಷ್ಟು ಜನರು ಸಾಕಷ್ಟು ರೀತಿಯಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಇಂಥ ಜಾಗದಲ್ಲಿ ಯಾವ ರೀತಿ ಇದೆ ವ್ಯವಸ್ಥೆ, ಬನ್ನಿ ಮಾತಾಡ್ಸೋಣ. ಗಂಧದ ಕಡ್ಡಿ ತಯಾರಿ ಮಾಡ್ತಾ ಇರೋದು. ನಿಮ್ಮ ಹೆಸರು?
ಚಾನ್ಮ.
ಚಾನ್ಮ ಅವ್ರೆ, ಗಂಧದ ಕಡ್ಡಿ ತಯಾರಿ ಮಾಡ್ತಿದ್ದೀರಾ? ಎಷ್ಟಕ್ಕೆ ಚೆನ್ನಾಗೆಲ್ಲ ವ್ಯಾಪಾರ ಎಲ್ಲ ಚೆನ್ನಾಗಿ ಚಲೋ ಆಗ್ತಿದ್ಯಾ?
ಏನು ಮಾಡಿದ್ರು ಇಲ್ಲಿ ನೀರು ಸರಿಗಿಲ್ಲಲ್ಲ, ಎಲ್ಲ ವಾಸನೆ. 4 ದಿವ್ಸಕ್ಕೆ ಒಂದು ಸತಿ ಬೀಳೋದು. ಇಲ್ಲಿ ನೀರು ಸರಿ ಇಲ್ಲ, ಚೇಂಬರ್ ಸರಿ ಇಲ್ಲ, ಎಲ್ಲ ತುಂಬಿ ಹೋಗ್ತಾ ಇದೆ ಈ ಮಳೆಗೇನು ಅದಕ್ಕೇನು. ಕುಡಿಯೋ ನೀರಿಗೆ ಚೇಂಬರ್ ನೀರು ಸೇರ್ಕೊಂಡು ಬಂದರೆ ಏನು ಮಾಡೋದು?
ಯಾರು ಏನೂ ಮಾಡಲ್ಲ ಇಲ್ಲಿ. ಎಲೆಕ್ಷನ್ ಅವಾಗ ಬರ್ತಾರೆ, ಆಮೇಲೆ ಏನು ಯಾರು ಮಾಡಲ್ಲ.
ಯಾರೇನು ಮಾಡಲ್ಲ.
ಅದೆಲ್ಲ ಆಯಿತು ಎಷ್ಟೋ ಕಾಲ. ಇಲ್ಲಿ ಯಾರು ಸರಿಯಿಲ್ಲ, ನಾನಿ ಅಂತ ಬರ್ತಾರೆ.
ಓಟ್ ಹಾಕ್ಬೇಕಾರೆ ಕೇಳ್ತಾರಲ್ಲ, ಅವಾಗ ಹೇಳ್ಬೇಕಿತ್ತು.
ಏನು ಮಾಡೋದು, ಮಾಡ್ತೀನಿ ಅಂತ ಹೇಳ್ತಾರೆ. ಯಾವಾಗಲೂ ಏಮಾರ್ಸೋ ಜನಗಳು ಏಮಾರ್ಸೇ ಇರೋದು. ಹ್ಞೂ, ಅಷ್ಟೇ.
ಎಲ್ಲರನ್ನು ಯಾಮಾರ್ಸ್ಕೊಂಡು ಹೋಗ್ತಿದ್ದಾರೆ ಪಿಂಚಣಿ ಹಣ ಎಲ್ಲ ಬಂತ ನಿಮ್ಗೆ?
ಏನು ನಮಗೆ ಪಿಂಚಣಿ ಏನಿಲ್ಲ.
ಇದು ಗೃಹಲಕ್ಷ್ಮಿ ಬರ್ತಾ ಇದೆಯಾ?
ಇವಾಗ ಎಲ್ಲಿ 3 ತಿಂಗಳಿಂದ ಇಲ್ಲ ಅಲ್ಲ.
ಮತ್ತೆ ಬೇರೆ
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು republic kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
2 ಗಂಟೆಗೆ ಸುದ್ದಿ ಮೂಡಿಸಿದ್ದು, 6 ಗಂಟೆಗೆ ಎಲ್ಲ ಸಚಿವರು, ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ 1,20,000 ಮತ್ತೆ ಅವರಿಗೆ ಮನೆಗೆ 5 ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮೂಡಿಸಿದ್ದಕ್ಕಾಗಿ republic kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
1,20,000 ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂತ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.